Hi friends, welcome back to my you YouTube channel. ಇವತ್ತು ಏನೋ ಅಂತ ಒಂಥರ ರೆಸಿಪಿ ಮಾಡ್ತಾಯಿದ್ದೀನಿ. ಸೊ ಇದನ್ನು ನೀವು ನೋಡಿರ್ಬೋದು. ಹಸೆ ಕಡಲಿಟ್ಟು ಬ್ರೆಡ್ಡು ಇದ್ದರೆ ಈ ಥರ ರೆಸಿಪಿ ರೆಡಿ ಆಗುತ್ತೆ. ನಾರ್ಮಲ್ ಮನೆಯಲ್ಲಿ ಮಾಡ್ಕೊಳ್ಳುವಂಥ ಚಟ್ನಿ ಮತ್ತು ಟೊಮೆಟೊ ಸಾಸ್ ಇದ್ದರೆ ರುಚಿಯಾಗಿ ಈವ್ನಿಂಗ್ ಟೈಮ್ನಲ್ಲಿ ಒಂದು ಸ್ನ್ಯಾಕ್ಸ್ನ ರೆಡಿ ಮಾಡ್ಬೋದು. ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಒಗ್ಗರಣೆ ಹಾಕಿ ನಾರ್ಮಲ್ ನೀವು ಮನೇಲಿ ಹೇಗೆ ಮಾಡ್ತೀರೋ ಹಾಗೇ ಶೇಂಗಾ ಹಾಕಿ, ಹುರ್ಕಡ್ಲಿ ಹಾಕಿ ಅಥವಾ ಕೊಬ್ಬರಿ ಹಾಕಿ ಆದರೂ ಕೂಡ ನೀವು ಚಟ್ನಿ ಮಾಡ್ಕೊರಿ. ಚಟ್ನಿ ನಿಮ್ಮ ಸ್ಟೈಲ್ಗೆ ತಕ್ಕಂಗೆ ಮಾಡ್ಕೊರಿ ನೀವು. ನಾನಿಲ್ಲಿ ಶೇಂಗಾ ಹುರ್ಕಡ್ಲೆ ಹಾಕಿ ಚಟ್ನಿ ಮಾಡಿದ್ದೀನಿ. ಶೇಂಗಾ ಚಟ್ನಿ ಅಂದರೆ ಮಸ್ತ್ ಇರುತ್ತೆ ಅದಕ್ಕೆ. ಮತ್ತು ಬ್ರೆಡ್ಡಿನಾಗ ಇಡಕ್ಕೆ ಬೇಕಲ್ಲ ಗ್ರೇವಿ, ಪಲ್ಯ, ಟ ಈರುಳ್ಳಿ ಪಲ್ಯ ಬೇಕಲ್ಲ, ಸೊ ಅದಕ್ಕೆ ಈರುಳ್ಳಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿಗೆ ಜೊತೆಗೆ ನಾನು ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಟೊಮೊಟೊ ಹಾಕಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಹಾಕಿ ಟೊಮೊಟೊ ಮತ್ತು ಈರುಳ್ಳಿನ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕು. ಅದಕ್ಕೆ ಕರಿಬೇವು, ಕೊತ್ತಂಬರಿ, ಉಪ್ಪು, ಅರಿಶಿನ ಪುಡಿ ಹಾಕಿ ಬೇಯಿಸಿದರೆ ಸ್ವಲ್ಪ ಸಾಫ್ಟ್ ಬರೋವರೆಗೂ ಬೇಯಬೇಕು. ಅದು ಬೇಯೋವರೆಗೂ ಒಂದು ಐದು ನಿಮಿಷ ಬಿಡಬೇಕು. ಮತ್ತು ಎಕ್ಸ್ಟ್ರಾ ಮಸಾಲೆ ಬೇಕಿದ್ದರೆ ನೀವು ಮಸಾಲೆ ಕೂಡ ಆ್ಯಡ್ ಮಾಡ್ಕೊರಿ. ಸೊ ಇದು ಈ ರೆಸಿಪಿ ತುಂಬ ಚೆನ್ನಾಗೇ ಇರುತ್ತೆ. ನೀವು ಇದಕ್ಕೆ ಏನಾದರೂ ಹೆಸರು ಬೇರೆ ಹೆಸರು ಇಡಬೇಕು ಅಂತಂದರೆ ಬೇರೆ ಹೆಸರು ಬೇಕಾದರೆ ಇಟ್ಕೋರಿ. ಮನೆಯಲ್ಲಿ ಒಂದು ಒಂದು ಪ್ಯಾಕೆಟ್ ಉಳಿದಿದ್ರೆ ಅಥವಾ ಎಕ್ಸ್ಟ್ರಾ ಇದ್ದಿದ್ದರೆ ಈ ಥರ ರೆಸಿಪಿ ಮಾಡ್ಕೋರಿ. ಬ್ರೆಡ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಸಖತ್ತಾಗಿರುತ್ತೆ. ಇದು ಪಲ್ಯ ರೆಡಿ ಆಯಿತು ನೋಡಿರಿ. ಈಗ ನಾನು ಬ್ರೆಡ್ ಅದ್ದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ಹಸೆ ಕಡ್ಲೆ ಹಿಟ್ಟಾದರೆ ಸಾಕಾಗುತ್ತೆ. ಹಸೆ ಕಡ್ಲೆ ಹಿಟ್ಟಿಂದನೇ ಮಾಡಬೇಕಲ್ವ ಇದನ್ನು. ಸೊ ಹಸೆ ಕಡ್ಲೆ ಹಿಟ್ಟಿಗೆ ಸ್ವಲ್ಪ ಜೀರಿಗೆ, ಅಜ್ಜಿವನ, ಉಪ್ಪು, ಸೋಡಾ ಪುಡಿ, ಸೇಮ್ ಮಿರ್ಚಿ ಹಿಟ್ಟು ಕಲಿಸ್ದಾಗೆ ಕಲಿಸ್ತಾ ಇದ್ದೀನಿ. ಆದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಜಾಸ್ತಿ ಹಾಕೋದ್ರಿಂದ ಸಾಫ್ಟಾಗಿ ಬರುತ್ತೆ, ಇಲ್ಲಂತಂದರೆ ಪೂರ್ತಿ ಗಟ್ಟಿಯಾಗಿಬಿಡುತ್ತೆ. ಸಾಫ್ಟಾಗಿದ್ದರೆ ಸಾಕಾಗುತ್ತೆ. ಇಲ್ಲಿ ಬ್ರೆಡ್ಡನ್ನು ನಾನು ಈ ಕಾರ್ನರ್ ಸೈಡನ್ನ ಕಟ್ ಮಾಡಿ ಇಟ್ ಇಟ್ಕೊತಾ ಇದ್ದೀನಿ. ಅದು ಬೇಡ, ಇದು ಹಾಕೋಕ್ಕೆ, ಬಜ್ಜಿ ಹಾಕೋಕ್ಕೆ ಅದು ಬೇಡ. ಹಾಗಾಗಿ ಅದನ್ನು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಈಗ ರೆಡಿ ಮಾಡಿ ಮಾಡಿಟ್ಕೊಂಡಿರುವಂಥ ಟೊಮೊಟೊ ಟೊಮೊಟೊ ಮತ್ತು ಈರುಳ್ಳಿ ಪಲ್ಯನ ನಾನು ಬ್ರೆಡ್ನ ಮಧ್ಯದಲ್ಲಿಟ್ಟು ಮೇಲೊಂದು ಕೆಳಗೊಂದು ಇಟ್ಟು ಅದನ್ನ ಕವರ್ ಮಾಡ್ತಾಯಿದ್ದೀನಿ. ಸೊ ನೀವು ಅದನ್ನ ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿ ಗಟ್ಟಿಯಾಗಿ ಒತ್ತಿರಿ, ಇಲ್ಲಾಂದರೆ ಎಣ್ಣೆಯಲ್ಲಿ ಅದು ಬಿಚ್ಕೊಂಡ್ಬಿಡುತ್ತೆ. ಅದು ಹಂಗಾದರೆ ಮತ್ತು ಎಣ್ಣೆ ತುಂಬ ಆಗಿಬಿಡುತ್ತೆ. ಅದು ಒಂದು ಏಳೆಂಟು ಆಗೋಷ್ಟು ನಾನು ಒಮ್ಮೆಲೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಒಂದೊಂದೇ ಒಂದೊಂದೇ ಹಿಟ್ಟನ್ನ ಕೈಯದಿಂದ ಮತ್ತೆ ರೆಡಿ ಮಾಡೋದಾಗಲ್ಲ. ಹಂಗಾಗಿ ಅಷ್ಟೂ ಒಂದು ಏಳೆಂಟು ಆಗೋಷ್ಟು ನಾನು ಇಲ್ಲಿ ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ.
ಸೊ ಯಾರೆಲ್ಲ ನನ್ನ ಚಾನಲ್ನ, ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡಿರಿ. ಆದಷ್ಟು ನಾನು ಅಪ್ಲೋಡ್ ಮಾಡಿರುವಂಥ ವೀಡಿಯೋಗಳನ್ನ, ಶಾರ್ಟ್ಸ್ ವೀಡಿಯೋಗಳನ್ನ ತಪ್ಪದೇ ನೋಡಿರಿ ಅಂಥೇಳಿ ಹೇಳ್ತೀನಿ. ನೀವು ಕೂಡ ಮನೇಲಿ ಈ ಥರ ರೆಸಿಪಿನ ಮಾಡ್ಕೊಳ್ಳಿ. ಸೊ ಈಗ ಎಣ್ಣೆ ಕಾದಿದೆ ನೋಡಿರಿ. ಎಣ್ಣೆ ಕಾದ್ಮೇಲೆ ಲೋ ಫ್ಲೇಮಲ್ಲಿ ಇಡಬೇಕಾಗುತ್ತೆ. ಪೂರ್ತಿ ಎಣ್ಣೆ ಗಟ್ ಜಾಸ್ತಿ ಕಾಯೋಷ್ಟು ಆಗಬಾರ್ದು. ಈಗ ಅದು ಹಿಟ್ಟಿನಲ್ಲಿ ಡಂಕ್ ಮಾಡ್ತಾಯಿದ್ದೀನಿ. ಡಂಕ್ ಮಾಡಿ ಎಣ್ಣೆಗೆ ನಿಧಾನವಾಗಿ ಹಾಕಬೇಕು. ಜಾಸ್ತಿ ಉರಿಯಲ್ಲಿಟ್ಟರೆ ಒಳಗಡೆ ಎಲ್ಲ ಸೀದೋಗ್ಬಿಡುತ್ತೆ, ಹೊರಗಡೆ ಎಲ್ಲ ಸೀದೋಗ್ಬಿಡುತ್ತೆ. ಹಾಗಾಗಿ ನಾರ್ಮಲ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ನಾನು ಕರಿತಾ ಇದ್ದೀನಿ. ನಿಧಾನವಾಗಿ ಕರಿಯೋದ್ರಿಂದ ಕ್ರಿಸ್ಪಿ ಆಗುತ್ತೆ. ಫ್ಲೇಮ ಜಾಸ್ತಿ ಓವರ್ ಫ್ಲೇಮಲ್ಲಿಟ್ಟು ಕರಿಯೋದ್ರಿಂದ ಬೇಗ ಒತ್ ಒತ್ತಿ ಹೋಗ್ಬಿಡುತ್ತೆ. ಸುವಾಸನೆ ಕೂಡ ಘಮ ಕೂಡ ಚೆನ್ನಾಗಿ ಇರೋದಿಲ್ಲ. ಸೊ ಲೇ ಲೋ ಫ್ಲೇಮಲ್ಲಿಟ್ಟು ಕರಿತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಈ ಥರ ರೆಸಿಪಿನ ಟ್ರೈ ಮಾಡಿ. ಈವ್ನಿಂಗ್ ಸ್ನ್ಯಾಕ್ಸಲ್ಲಿ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಸ್ವೀಟು, ಸ್ವಲ್ಪ ಖಾರ ಮತ್ತು ಸ್ವಲ್ಪ ಬ್ರೆಡ್ಡು, ಮತ್ತು ಕ್ರಂಚಿ ಕ್ರಂಚಿಯಾಗಿಯೂ ಇರುತ್ತೆ, ಸಾಫ್ಟಾಗಿರುತ್ತೆ, ಒಂಥರ ಟೇಸ್ಟ್ ಕೊಡುತ್ತೆ. ತಿಂದರೆ ಪದೇ ಪದೇ ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ನೋಡೋಕ್ಕೂ ಕೂಡ ಸಖತ್ತಾಗಿರುತ್ತೆ. ಇದಕ್ಕೆ ಸೈಡಲ್ಲಿ ಮಾಡ್ಕೊಂಡಿರುವಂಥ ಚಟ್ನಿ ಮತ್ತು ಟೊಮೊಟೊ ಸಾಸ್. ಟೊಮೊಟೊ ಸಾಸ್ ಇದ್ದರೆ ಸ್ವಲ್ಪ ಟೇಸ್ಟಿಗೆ ಜಾಸ್ತಿ ಟೇಸ್ಟ್ ಕೊಡುತ್ತೆ. ನೀವು ಬೇಕಿದ್ದರೆ ಚಿಲ್ಲಿ ಸಾಸ್ ಕೂಡ ಆ್ಯಡ್ ಮಾಡ್ಕೋಬೋದು ಚಟ್ನಿ ಮಾಡ್ಕೊಂಡಿಲ್ಲ ಅಂತಂತಂದರೆ. ಸೊ ನೀವು ಈ ಥರ ರೆಸಿಪಿನ ಸ್ನ್ಯಾಕ್ಸ್ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಅಂತ ಮಾಡ್ಕೋಬೋದು. ಮತ್ತು ಮಕ್ಕಳಿಗೆ ಕೂಡ ಸಾಯಂಕಾಲ ಸ್ಕೂಲಿಂದ ಬಂದಿಂದ ಕೂಡ ಮಾಡಿಕೊಡ್ಬೋದು. ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಭಾಳ ಇಷ್ಟಪಟ್ಟು ತಿಂತಾರೆ, ಟೇಸ್ಟಿಯಾಗೂ ಇರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.